ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜಾಜ್ಞೆ ಆಗಿಬಿಟ್ಟಿದೆ ಅದು ಪರಿಶೋಧನೆಗೆ ಒಳಪಟ್ಟಿದೆ ಸೀತೆ ರಾಮಾಯಣದಲ್ಲಿ ಗೊತ್ತಲ್ಲ ಆ ಸತ್ಯಾಸತ್ಯ ಬರೋವರು ಕಾಯಬೇಕು ನಾವು ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ ಅದು ಕಡೆಗೆ ಬರಬೇಕು ಇವತ್ತಿನ ಅಪಪ್ರಚಾರವೇ ಮೊದಲು ಈಗ ಅಪಪ್ರಚಾರ ಆಮೇಲೆ ಮುಗಿಯ ಸತ್ಯ ಅವನು ಸತ್ಯ ಭಕ್ತಿಗೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಹಲಕರು ಅಪಪ್ರಚಾರವೇ ಆಯ್ದ ಇದು ನಡೀತಾ ಇದೆ ಮತ್ತೆ ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು ಸತ್ಯವರೆಗೆ ಬಂದಾಗ ಎಲ್ಲರಿಗೂ ಕಾಯ್ಬೇಕು ಅಲ್ಲಿವರೆಗೆ ಕಾಯ್ಬೇಕು ಯಾರನ್ನೂ ದೂಷಣಿ ಮಾಡಂಗಿಲ್ಲ ಬೆಳಕಲ್ಲಿ ಕತ್ಲೆ ಇರ್ತದೆ ಕತ್ಲ ಇದ್ದಲ್ಲಿ ಬೆಳಕಿರ್ತದೆ ಬೆಳಕ್ ಬಂದ ಕತ್ತೆ ಹೋಗ್ತದೆ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ ಬರುತ್ತವೆ ಎಂದ್ರು ಕಾಲೇಜ್ ಹೇಳಿದ್ದಾರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ರೆ ವಿಧಿ ಕೆಲಸ ನಿಧಿರು ವಿಧಿ ಕೆಲಸ ಇಲ್ಲ ಊರಗಿರೋಣ ದೇವಸ್ಥಾನಕ್ಕೆ ಯಾರು ಹೋಗಲ್ಲ ಅಲ್ಲಿ ಏನು ಇಲ್ಲ ಪೂಜಾರಿ ಸಂಬಳವೇ ದುಡ್ಡಲ್ಲ ಈ ದುಡ್ಡು ಬೆಳೆದಂಗೆಲ್ಲ ಈ ಕಾಡ್ತಾ ಹೋಗ್ತದೆ ನಿಧಿಯಿಂದ ವಿಧಿ ಕಾಡ್ತದೆ ವಿಧಿಯಿಂದ ಗೆಲ್ಲಬೇಕು ನಿನಗಾಗಿ ಪಡುವಣದಿ ರವಿ ಮೂಡುವನೆ ನಿನಗಾಗಿ ಪಡುವಣದಿ ರವಿ ಮೂಡುವನೆ ಶಕ್ತಿ ಇದ್ದರೆ ಗೆಲ್ಲು ಇಲ್ಲವೇ ಒಂದಿತ ಹೇಳೋ ಕಷ್ಟ ಐತ್ರಿ ಊರಿಗೆ ಹೋಗಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗಿದೆ ಅಂದ್ರೆ ದ್ವೇಷ ಸಿಹಿ ಮತ್ಸರದಲ್ಲಿದೆ ಸತ್ಯವನ್ನು ಸ್ವೀಕರಿಸಲ್ಲ ಸತ್ಯವನ್ನು ಸ್ವೀಕರಿಸ್ತಾರೆ ಅದು ಅಪಾಯ ಸತ್ಯ ಬರೋದು ಏನೋ ಆಗಿ ಹೋಗಿರುತ್ತೆ ಅದರಿಂದ ಏನು ಹೇಳೋದು ಹೇಳಿ ಅರಸನ ಅರಮನೆಗೆ ಕಾರ್ಮೋಡ ಕವಿದ್ ಮೂವತ್ ಸೆಂಟ್ರಲ್ ಸ್ಟೇಟ್ ಎರಡು ಹೇಳದ್ ನಾನು ಅಲ್ಲಿ ತೊಂದರೆ ಇದೆ ಇಲ್ಲಿ ತೊಂದರೆ ಇದೆ ಸಂಕ್ರಾಂತಿವರೆಗೆ ನಿಖರವಾಗಿ ನಾನು ಹೇಳಲ್ಲ ನೀಚಂಗೆ ದೊರೆತನವು ಹೇಳಿಂಗೆ ಹಿರಿತನವು ಮೂಡಂಗೆ ಗುರುತನವು ಜಗದಳಿವು ಕಾಣ ಅಂತ ನೀಚನಾದವನ ದೊರೆಯಾದರೆ ಹೇಡಿಯಾದವನು ಮಿಲ್ಟ್ರಿ ಕರ್ನಲ್ ಆದರೆ ದಡ್ಡನಾದ್ರೂ ಗುರು ಇವು ಮೂರೇ ಪ್ರಾಮುಖ್ಯ ಬೇಕಾಗಿರೋ ದೇಶಕ್ಕೆ ಹಿಂದೆ ರಾಜರು ಮಹಾರಾಜರು ಅವ್ರ ಪಕ್ಕದಲ್ಲಿ ಗುರುಗಳು ಕೂತ್ಕೊಳ್ತಾ ಇದ್ರು ಶ್ರೀರಾಮಂಜನ್ ತಗೊಳ್ಳ್ರಿ ವಿಶ್ವಾಮಿತ್ರ ತಗೊಂಡ್ರಿ ಹರಿಶ್ಚಂದ್ರ ತಗೊಂಡ್ರಿ ಯಾವೇ ಮಹಾರಾಜರು ಹಾಳಿರಲ್ಲ ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ ಗುರಿ ಇತ್ತು ಗುರಿಯುದ್ದ ಮುಂದೆ ಹಾಳ್ತಾ ಇದ್ರು ಇವರಿಗೆ ಗುರುವಿಲ್ಲ ಗುರಿ ಇಲ್ಲ ಇಲ್ಲೇ ಇರೋದ್ರಿಂದ ಮಾತಾಡೋದ್ ಕಷ್ಟ ಆಗ್ತದೆ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣ ಕಟ್ ಮಾಡ್ತಾನೆ ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೊಸತಿ ಮೂಢ ಪ್ರಕರಣ ಬಂತು ಬಿಲ್ ಕಟ್ ಮಾಡಿದರು ಅವನು ಹೆಂಡ್ತಿ ಹೋಗಿ ರಂಗ ಪ್ರವೇಶ ವಾಪಸ್ ತೆಕ್ಕಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ ಅಲ್ಲಿ ಕೃಷ್ಣ ಇದ್ದ ಭೀಮಿ ಗೆದ್ದ ಇಲ್ಲಿ ರಾ ದು ದುರ್ಯೋಧನ ರಾಜ ಗೆದ್ದ ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ನಮ್ಮ ಅವರು ಬಂದಿದ್ದರು ಹಂಗೆ ನಿಮ್ಮ ಹೇಳಿದ್ದ ಹೇಳಿದ್ದಲ್ಲ ನಿಜ ಆಗಿದ್ದಾವೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಅಂತ ಓದ್ ಸೆಂಟ್ರಲ್ ಸ್ಟೇಟು ಎರಡರಲ್ಲೂ ಇದು ನಡೀತಾ ಇದೆ ಅಲ್ಲಿ ವಯಸ್ ವಾರ ಕೊಟ್ಟರು ಇಲ್ಲಿ ಇವ್ರೊಬ್ಬರು ಕೊಟ್ಟರು ಇನ್ನೂ ಸಂಕ್ರಾಂತಿವರೆಗೆ ವರೆಗೆ ಇದ್ದೇ ಇರು ಅರಸನ ಅರಮನೆಗೆ ಕಾರ್ಮೋಡ ಇತ್ತು ಇದು ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ ನಾನು ಹೇಳಿದ್ದ ನಾಲ್ಕು ಸುನಾಮೆಗಳು ವಾಯು ಸುನಾಮೆ ಭೂ ಸುನಾಮೆ ಜಲ ಸುನಾಮೆ ಪ್ಲೇಟ್ ಹೋಗ್ತಾ ಇದ್ದಾವೆ ಜನಗಳು ಇದಾಗ್ತಾ ಇದ್ದಾರೆ ಭೂಮಿ ಬ್ರಿಕ್ಸ್ ಆಗ್ತಾ ಇದೆ ಗುಡ್ಡುಗಳು ಬೀಳ್ಕೊಂಡು ಹೋಗ್ತಾ ಇದೆ ಇನ್ನು ಇದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ